ಊರಾಗೊಂದು ಮನೆ ಉರಿದು ಹೋದ್ರೆ ಏನಾಯ್ತು, ತೋಟಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು, ಊರಾಗೊಂದು ಮನೆಯೇ ಉರಿದು ಹೋದ್ರೆ ಏನಾಯ್ತು, ಒಂದು ಹಳ್ಳಿ ನನ್ನ ಹೋಗು ಅಂದರೇನು, ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದೈತೆ. ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ಸಾರು ಅಂತ ಸೆರೆ ಹಾಕೊಳ್ತೀನಿ ನಾನು ಹಸದಾಗ, ನನ್ನ ಮರೆತು ಹೊಂಟನ ಹುಡುಗಿ ಯಾವನ ಜೊತೆಯಾಗ, ನನ್ನ ಮರೆತು ಹೊಂಟನ ಹುಡುಗಿ ಯಾವನ ಜೊತೆಯಾಗ, ಕಂಡ ಕಂಡವರಿಗೆ ತೋರಿಸಿ ಕಲಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳಗೆಳೆಯ ಅಂತ. ಕಂಡ ಕಂಡವರಿಗೆ ತೋರಿಸಿ ಕಲಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳಗೆಳೆಯ ಅಂತ. ಫೋನು ಮಾಡ್ಬೇಕಂದ್ರ ಪತ್ತ ನಿಂದು ಸಿಗದು, ನಿನ್ನ ನೆನಪಿನ್ಯಾಗ ಎಲ್ಲರ ಇರ್ತೀನಿ ಹೆಂಗರ ದುಡ್ಕೊಂತ. ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗಯಗಲ ಜಾಗ ಸಾಕು ಆಯಾಗಿರೋಕೆ ಆಯಾಗಿರೋಕೆ ಆಯಾಗಿರೋಕೆ. ಹೋತ್ ಹೋತ್ ಹೋತ್. ನಮ್ಮೂರ ಸಾಕಾಗಿ ಹೋಗ್ಬಿಡ್ತಪ್ಪ. ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ಏನೂ ಕೆಲಸ ಇಲ್ಲದಂಗೆ ಹಡಿಬಿ ತಿರುಗ್ತಿದ್ ನಾನು ಮಗ. ನಮ್ಮೂರಾಗ ಬಡ್ಕೊಂಡೆ, ನಂಗೆ ಯಾವ್ದ್ರ ಕೆಲಸ ಕೊಡ್ಲಿ ಕೆಲಸ ಕೊಡ್ಲಿ ಅಂತಂದ್ರೆ, ಲೇ ತಮ್ಮ ನಿನಗ್ಯಾವಲೇ ರೊಕ್ಕ ಕೊಡ್ತಾನ ಮಂಗ್ಯನ ಮಗನ ಅನ್ನೋರು. ನನಗೆ ರೊಕ್ಕ ಬೇಡ್ರೋ ಮಾರೆ, ಹೊಟ್ಟೆ ತುಂಬ ಊಟ ಹಾಕ್ರಿ ಸಾಕು ಅಂದ್ರೆ ಎಲ್ಲಿ ಕೇಳ್ತಿದ್ರು? ನಿನಗೆ ಊಟ ಆಗಾಕ ಸಾಧ್ಯ ಇಲ್ಲಪ್ಪ ನಮ್ಮೂರಾಗ, ನಡಿ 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 ಅಂತಂದ್ಬಿಟ್ರು. ಸಿಟ್ಟಿಗೆ ನಮ್ಮೂರು ಬಿಟ್ಟು ಈ ಊರಿಗೆ ಬಂದಿನಿ. ಈ ಊರಿಗೆ ಬಂದ್ಕೊಂಡು ಒಂದು ಸಿಂಗಲ್ ಚಾ ಕುಡ್ದೆ. ಅವ ರೊಕ್ಕ ಕೊಡು ಅಂದ. ಎಣ್ಣ ನನ್ನ ಕಡೆ ರೊಕ್ಕ ಇಲ್ಲ ಅಂದೆ. ಮತ್ ಚಾ ಕುಡ್ದಲ್ಲ ತಮ್ಮ ಅಂದ. ಯಾಕ ಕುಡಿಯಂಗ ಅನಿಸ್ತಣ್ಣ ಕುಡ್ದೆ ಅಂದೆ. ಏ ರೊಕ್ಕ ಕೊಡೋಬೇಕು ತಮ್ಮ ನೀ ಅಂದ. ಎಣ್ಣ ನೀ ನನ್ನ ಕಾಲ ಮರ್ಲಿ ಹೊಡೆದ್ರು 1 ರೂಪಾಯಿ ರೊಕ್ಕ ಇಲ್ಲ ನನ್ನ ಕಡೆ ಅಂದೆ. ಮತ್ ಹ್ಞೂ ಅಂತಂದು ಕೆಲಸ ಚಾಲು ಮಾಡಿದೆ. 12:30 1 ಗಂಟೆ ಆಗಿತ್ತು. ಯಾಕ ಹೊಟ್ಟೆ ಹಸ್ದಂಗ ಆತು. ಎಣ್ಣ ಲೈಟಾಗಿ ನಾಷ್ಟ ಮಾಡ್ಲೆ ಅಂತಂದೆ. ತಮ್ಮ ಅಂಗಡಿ ನಿಂದೈತಿ, ಏನ್ ತಿಂದಿ ತಿನ್ನೋಗಪ್ಪ ಅಂದ. ಆಯ್ತು ಬಿಡಪ್ಪ, ಯಾರು ಬೇಡ ಅಂತಾರ ಅಂತಂದ. 4 ಪ್ಲೇಟ್ ಇಡ್ಲಿ ವಡ, 3 ಪ್ಲೇಟ್ ಪುರಿ, ಒಂದು ಪಲಾವ್ ತಿಂದೆ. ಏನೋ ಸಣ್ಣ ದೋಸೆ ಕೈ ಹಚ್ಚಿದ ಕರೆದವ್ ನನಗೆ. ಏನ್ ಮಾಡಕತ್ತೀನಿ ಅಂದ. ಎಣ್ಣ ಲೈಟಾಗಿ ನಾಷ್ಟ ಮಾಡಕತ್ತೀನಿ ಅಣ್ಣ ಅಂದೆ. ಯಪ್ಪ ಇದು ಲೈಟಾಗಿ ಅಂದ್ರೆ ಮತ್ತೆ ಹೊಟ್ಟೆ ತುಂಬಂದ್ರೆ ಹೆಂಗ್ ಗೊತ್ತಮ್ಮ ಅಂದವ. ಬೊಗಳಿನ ಡಬ್ಬ ಹೊಡಿತೀನಿ ಅಣ್ಣ ಅಂದೆ. ನಿನ್ನೇನ್ರ ಇಲ್ಲಿ ಇಟ್ಟುಕೊಂಡೆ ಅಂದ್ರೆ 4 ದಿವಸ ನನ್ನ ತಟ್ಟ ಹಾಕೊಂಡು ಹೋಗೋದಾಗತ್ತಮ್ಮ, ನೀನ್ ನಡಿ ಜಾಗ ಖಾಲಿ ಮಾಡ ಅಂದ. ಅಲ್ಲಿ ಅಣ್ಣ ಮತ್ತೆ ಮುಂದೆ ನನ್ನ ಉಪಜೀವನದ ಗತಿ ಹೆಂಗ ಅಂತಂದೆ. ವಿಚಾರ ಮಾಡಕ್ ಹೋಗ್ಬೇಡ, ಈ ಊರ ಶ್ರೀಕಾಂತ್ ಗೌಡ್ರ ಅಂತದಾರ, ಅವ್ರ ಕಡೆ ಹೋಗು, ನಿನ್ನ ಕೈ ತುಂಬ ರೊಕ್ಕ ಕೊಡ್ತಾರ, ಹೊಟ್ಟೆ ತುಂಬ ಊಟ ಹಾಕ್ತಾರ, ಅಲ್ಲೇ ಹೋಗ್ನಿ ಅಂತಂದ. ಹ್ಞೂ ಅಂತ ಹುರುಪಿಗೆ ಅಂತ ಬಂದ್ಬಿಟ್ಟಿನಿ. ಅವ್ರ ಅಡ್ರೆಸ್ ಕೇಳ್ದ ಮರ್ತೀನಿ ನಾನು. ಅವನವ್ನ ಆವಾಗಿಂದ ಈ ಊರಾಗ ಅಡ್ಡಾಡಕತ್ತೀನಿ.
ನನಗೊಬ್ರು ಮಂದಿನ ಕಾಣವಲ್ರು, ಬರೀ ಹಂದೆ ಕಾಣಕತ್ತವ. ನನಗನ್ಸುತ್ತೆ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರ, ಏನು ಮನಿ ಕಟ್ಟಿಸಿ ಮಂದಿನ ಹೋಗ್ಸ್ಯಾರ ಒಂದು ಗೊತ್ತಾಗವರತ್ತು. ಇನ್ನು 2 ದಿವಸ ಆಮೇಲೆ ನೋಡ್ದ ಮುಂದೆ ಏನಾಗ ಅವ ಈ ಕಡೆ ಒಂದ್ ಯಾವ್ದೋ ಹುಡುಗಿ ಬರಕತ್ತಲ್ಲ, ಬರ್ಲಿ ಬರ್ಲಿ, ಈ ಕಡೆ ಕೇಳಿ ಅಡ್ರೆಸ್ ತಿಳ್ಕೊಂಡು ಹೋದ್ರ ಆತ. ನೀ ಯಾರ ಯಾವೂರ, ನೀ ಯಾರ ಯಾವ ಊರ, ಗುರ್ತ ಸಿಕ್ಕಿಲ್ಲ ನಿನ್ನ ಹುಡುಗಿ ನನ್ಗ ಪೂರ, ಕುಣಿಯಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ए धोखे प्यार के धोखे, ए धोखे प्यार के धोखे, मैं दिल से निकल के रोके, किसी से कोई प्यार न करे, किसी से कोई प्यार न करे, किसी से कोई प्यार न करे, किसी से कोई प्यार न करे। ನೀ ಯಾರ ಯಾವ್ದು ನಿನ್ನ ಊರ ಊರ ಊರ.
ತಂಡಿ ತಂಡಿ ಹವರಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹೊರಗಿನ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ತಂಡಿ ತಂಡಿ ಹವರಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹೊರಗಿನ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ.
ಹಲೋ ಮೇಡಮ್ ಅವ್ರ, ಹಲೋ ಮೇಡಮ್ ಅವ್ರ,
ಯಾರಪ್ಪ ಕರ್ದಿದ್ದು? ನೀವ? ನೀವ?
ಹಲೋ, ಓಯ್ ಅಲ್ಲೆಲ್ಲಿ ನೋಡ್ತಿ? ಹಾ ಅಲ್ಲೆಲ್ಲ ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ಯಾಕ್ಲಾ ಬಾಡ್ಕೋ ನಮ್ಮೂರಿ ಬಂದ್ ನನಗ ಅಲ್ಲಿ ನೋಡು ಇಲ್ಲಿ ನೋಡು ಅಂತ್ಯ?
ಹಾ
ಹೆಂಗೈತ್ ಮೈಯಾಗ ಗುದು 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 ಗುದು.
ಏ ಮೇಡಮ್ ಅವ್ರ, ನನ್ನ ಮೈ ಗುದು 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 ಅನ್ನಕ್ ನಾನು JCB ಹೊಡಿತೀನನ್ರಿ? JCB ಹಿಂಗ್ ಮಾಡ್ಕೊಂಡು ಅಂದಿರ್ಬೇಕಾಗತ್ತೆ. ಹೌದು, ನನ್ನ ಮೈಯಾಗ ಮೊನ್ನೆ ಆರಾಮಿದ್ದಿಲ್ರಿ, ನೆಗಡಿ ಆಗಿತ್ತು, ಅದು ಬುಗುಡಿ ಜಡ್ಡು ಜೋರಾಗಿತ್ತು ನನಗೆ.
ನಿನಗ ಬುಗುಡಿ ಜಡ್ ಜೋರಾಗಿತ್ತು.
ಹಾ ಅದ್ರ ಸಂಬಂಧ ಅಲ್ಲ, ನನಗೆ ಆರಾಮಿಲ್ಲ ನಿಮ್ಗೆ ಗೊತ್ತಾತು? ಹೋಲ್ ಬಿಡ್ರಿ, ಮತ್ತೇನ್ ಭಾಳ ಚಲೋ ಆಗತ್ರಿಪ್ಪ.
ಆರಾಮ ಮಾಡ್ತೀನಿ ಈಗ ಮಗನ.
ಸುಮ್ಮನೆ 200 ರೂಪಾಯಿ ಉಳ್ದಂಗ ಆಕತ್ ಅಲ್ರಿ ಮೇಡಮ್ ಅವ್ರು. ನಾ ನಿಮ್ಗೆ ರೀ ಮೇಡಮ್ ಅವ್ರ, ಹಲೋ ಮೇಡಮ್ ಅವ್ರ, ಹಲೋ ಮೇಡಮ್ ಅವ್ರು ಅಂತಂದೆ. ನೀವು ನನಗೆ ಬಿಟ್ರಿ, ಆ ಕಡೆ ನೋಡಿ ಹಾರ ಕರ್ದದ್ದು ಹಾರ ಕರ್ದದ್ದು ಅನ್ನಕತ್ರಿ.
ಏಯ್, ಯಾರ್ ಕರ್ದಿದ್ದು ಅಂದಿಲ್ಲ ನಾನು, ಯಾರ್ ಕರ್ದಿದ್ದು ಅಂದೆ.
ಅದ ಅಲ್ಲೇ ನೋಡ್ತೀರಿ, ಇಲ್ಲಿ ನೋಡ್ರಿ ಅಂದೆ ತಪ್ಪ? ಹಾ ಅಲ್ಲ, ಅವಾಗ ಅಂದಿದ್ದ ಮಾತು. ಅಂದಂಗ ಮೇಡಮ್ ಅವ್ರ, ನೀವು ಇದವ್ರವ್ರೇನ್ರಿ?
ಹೆಂಗ್ ಕಾಣಕತ್ತೀನಿ ನಿನ್ ಕಣ್ಣಿಗೆ?
ಸೂಜಿ ಏರ್ಪಿನ ಕೇರ ದಾರ ಡೆಬ್ನಾರೇ ಕೂದಲದವನ್ರಿ ಕೂದ್ಲ. ಇಷ್ಟ ಕೊಟ್ರ ಬಟ್ಲ ಕೊಡ್ತೀವಿ, ಇಟ್ಟು ಕೊಟ್ರ ಒಂದ್ ಅಂಡೆ ಕೊಡ್ತೀವ್ರಿ. ಅಪ್ಪ ಟಿಕ್ಲಿ ವ್ಯಾಪಾರ ಮಾಡ್ತೀರ ನೀವು? ಅಲ್ರಿ, ಟಿಕ್ಲಿ ಮಾರ್ಬೇಕು, ನೀವು ಹಚ್ಕೊಂಡು ಹೇಳಕತ್ರಿ ಊರ್ ತುಂಬ. ಓ ನಾವಲ್ಲೇ ಬಳಿನೂ ಮಾರ್ತಾವಪ್ಪ ಈ ಹುಡುಗಿ. ಈ ಪುಗ್ಗ ನಿಮ್ಮ ಅನ್ರಿ?
ಏ ಯಾವ ಪುಗಾರೆ?
ನಾವು ನೀನ ಪುಗ್ಗ ಮಾರೋ ಗತ್ಲೆ ಕಾಣಕತ್ತಿ ಮತ್ ನನಗಂತೇನ?
ನಾನ್ ಡಬ್ಬಿ ಐತಿ.
ಏಯ್, ಇದ ಊರ್ ನಮ್ದು.
ಆಯಸ್ಮಾತ್ ನನ್ ಡಬ್ಬಿ ತೊಗೊಂಬಂದು ಹೋಗ್ರಿ. ಏನಾದ್ರಿ?
ಇದ ಊರ್ ನಮ್ದು.
ಇದ ಊರ್ಯಾ?
ಹಾ.
ಚಲೋ ಆತ್ ಬಿಡ್ರಿಪ್ಪ, ನಮಗೂ ನೀವ ಬೇಕಾಗಿತ್ತು.
ಏ ಯಾರ?
ಈ ಊರಾಗ ಒಂದ್ ಅಡ್ರೆಸ್ ಮಿಸ್ ಆಗೈತ್ರೆ, ಅದಕ್ಕೆ ಅಡ್ರೆಸ್ ಕೇಳ್ಬೇಕಾಗಿತ್ತು, ಅದಕ್ಕೆ ಕೇಳಿದೆ. ಅಂದಾಗ ಮೇಡಮ್ ಅವ್ರ, ಈ ಊರಾಗ ಅವ್ರು ಯಾರದಾರಲ್ಲ, ಹಾ, ಶ್ರೀಕಾಂತ್ ಗೌಡ್ರ ಅಂತದಾರ ನಿಮ್ಗೆ.
ಹಾ.